ಇವತ್ತು ನಾವು ಈ ಒಂದು ಯಾದಗಿರಿ ಜಿಲ್ಲೆಯ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ಕರೆದಂಥ ವಿಷಯ ಏನಪ್ಪ ಅಂತಂದರೆ, ಇರುವಂಥವ್ರು ನಾನು ಅಪ್ಪಣ್ಣ ಚಿನ್ನಕಾರ್. ಪ್ರೆಸ್ ನೋಟ್ ಮಾಡಿದ್ದೆ. ಆಯೋಗ ಒಕ್ಕೂಟ ಯಾದಗಿರಿ, ಹಿಂದುಳಿದ ವರ್ಗಗಳ ಒಕ್ಕೂಟ ಯಾದಗಿರಿ ಹಾಗೂ ಗೌರವಾಧ್ಯಕ್ಷ ಸವಿತಾ ಸಮಾಜ.
ಅಷ್ಟ್ರ ಪರಿಚಯ ಮಾಡ್ರಿ.
ಜೊತೆಗೆ ಸವಿತಾ ಸಮಾಜ ಜಿಲ್ಲಾಧ್ಯಕ್ಷರಾದ ಮಲ್ಲಣ್ಣ ವಡಗೇರಿ ಅವರು, ಸಂಗಣ್ಣ ಬಾಚಿಮಟ್ಟಿ ಹುಣಸಗಿ ತಾಲೂಕು ಅಧ್ಯಕ್ಷರು,
ಸವಿತಾ ಸಮಾಜ ಜಿಲ್ಲಾಧ್ಯಕ್ಷರಾಗಿ
ಗೋಪಾಲ್ ಕಿಲ್ಲರ್ ಹಿರಿಯ ಮುಖಂಡರು ಸವಿತಾ ಸಮಾಜ, ಜೊತೆಗೆ ರಮೇಶ್ ಗುರುಮಿಟ್ಕಲ್ ಗುರುಮಿಟ್ಕಲ್ ತಾಲೂಕು ಅಧ್ಯಕ್ಷರು, ಶ್ರೀನಿವಾಸ್ ಕಲ್ಮನಿ ಯಾದಗಿರಿ ತಾಲೂಕು ಅಧ್ಯಕ್ಷರು, ಶ್ರೀ ಚನ್ನಬಸಪ್ಪ ಗೋಗಿ ಅಂತೇಳಿ ಜಿಲ್ಲಾ ಉಪಾಧ್ಯಕ್ಷರು ಸವಿತಾ ಸಮಾಜ, ಆಮೇಲೆ ಯಮನಪ್ಪ ಗೋಗಿ ಅಂತೇಳಿ ಅವರು ಜಿಲ್ಲಾ ಉಪಾಧ್ಯಕ್ಷರು, ಹಾಗೆ ದೇವೇಂದ್ರಪ್ಪ ಅಜ್ಜಾಪೋಲಿ ಸುರಪುರ ತಾಲೂಕು ಸವಿತಾ ಸಮಾಜ ಅಧ್ಯಕ್ಷರು, ಸುರಪುರ ತಾಲೂಕು ಅಧ್ಯಕ್ಷರು, ನಾಗಪ್ಪ ಕಿಲ್ಲನಕೇರಿ ಅವರು ಸಮಾಜದ ಜಿಲ್ಲಾ ಉಪಾಧ್ಯಕ್ಷರು. ಕರ್ನಾಟಕ ಸರ್ಕಾರದ ವತಿಯಿಂದ ಹಿಂದುಳಿದ ವರ್ಗಗಳ ಆಯೋಗದಿಂದ ನಡೀತಕ್ಕಂಥ ಶೈಕ್ಷಣಿಕ ಮತ್ತು ಸಾಮಾಜಿಕ ಆ ಒಂದು ಸಮೀಕ್ಷೆಯಲ್ಲಿ ನಮ್ಮ ಸವಿತಾ ಸಮಾಜದ ಬಂಧುಗಳಿಗೆ ಆ ಸಮೀಕ್ಷೆಯಲ್ಲಿ ಕೆಟಗರಿ 2A ನಮ್ಮ ಸವಿತಾ ಸಮಾಜ ಬರೋದು. ಕೆಟಗರಿ 2A 8ನೇ ಕಾಲಂ ಎದಲ್ಲಿ ನಮ್ಮ ಸವಿತಾ ಸಮಾಜದ 26 ಒಳಪಂಗಡಗಳು ಸರ್ಕಾರದಿಂದ ಗುರುತಿಸಲ್ಪಟ್ಟಂಥ 26 ಪಂಗಡಗಳಿದೆ. ನಮ್ಮ ಸಮಾಜದವರು ರಾಷ್ಟ್ರೀಯತೆ ಅಂತ ಬಂದಾಗ ಭಾರತೀಯರು, ಧರ್ಮ ಅಂತ ಬಂದಾಗ ಹಿಂದೂ ಧರ್ಮ, ಜೊತೆಗೆ ಜಾತಿ ಅಂತ ಬಂದಾಗ ಸವಿತಾ ಸಮಾಜ ಅಂತ ಬರೆಸ್ಕೊಂಡು ಉಪಜಾತಿಯಲ್ಲಿ ಬರ್ತಕ್ಕಂಥ 26 ಒಳಪಂಗಡದಲ್ಲಿ ಯಾವುದಾದ್ರೂ ನಾವು ಜಾತಿ ಬರೆಸ್ಕೊಂಡಾಗ ಆ ಜಾತಿಗಳನ್ನು ಉಪ ಜಾತಿಯಲ್ಲಿ ಬರೆಸ್ಕೊಳ್ಬೇಕನ್ನೋದು ನಮ್ಮ ಈ ಒಂದು ಈ ಪತ್ರಿಕೋಷ್ಠಿಯಿಂದ ಅವರಿಗೆ ತಿಳಿಸಲು ಒಂದು ವ್ಯಕ್ತಪಡಿಸ್ತಾ ಇದ್ದೀವಿ. ಈಗಾಗಲೇ ನಮ್ಮದು ಸವಿತಾ ಮಹರ್ಷಿ ಜಯಂತಿ ನಡೀತಾ ಇದೆ, ಸವಿತಾ ಸಮಾಜ ಅಭಿವೃದ್ಧಿ ನಿಗಮ ಕೂಡ ಇದೆ. ಬಟ್ ನಮಗೆ ಒಂದು ತೊಂದರೆ ಏನಾಗ್ತಾ ಇದೆ ಅಂದರೆ, ಇದರಲ್ಲಿ ಉಪಜಾತಿಯಲ್ಲಿ ಹಡಪದ ಅಂತ ಒಂದು ನಮ್ಮದು ಕಾಲಮ್ ಇದೆ. 8Aದಲ್ಲಿ ಹಡಪದ ಅಂತ ಒಂದು ಕಾಲಮ್ ಇದೆ. ಕೆಟಗರಿ 3Bಯಲ್ಲಿ ಲಿಂಗಾಯತ್ ಹಡಪದ ಅನ್ನೋದು ಇದೆ. ಲಿಂಗಾಯತ್ ಹಡಪದ ಅನ್ನೋದು ಒಂದು ಪಂಗಡ. ಆ ಲಿಂಗಾಯತ್ ಹಡಪದು ಈಗಾಗಲೇ ಲಿಂಗಾಯತ್ ಸಬ್ ಗ್ರೂಪ್ನಲ್ಲಿ ಬರ್ತಾ ಇದೆ.
ಲಿಂಗಾಯತ್ ಸಬ್ ಗ್ರೂಪಿನಲ್ಲಿ ಕೆಟಗರಿ 3Bಯಲ್ಲಿ ಲಿಂಗಾಯತ್ ಸಬ್ ಗ್ರೂಪ್ನಲ್ಲಿ ಹಡಪದ, ಕ್ಷೌರಿಕ, ನಾವಲಿಗ, ನಾವಿ ಈ ಉಪಜಾತಿಗಳು ಹಡಪದ, ಲಿಂಗಾಯತ್ ಹಡಪದ ಅಂತ ಕನ್ಸಿಡರ್ ಆಗಿದೆ. ಲಿಂಗಾಯತ್ ಹಡಪದ ಅಂತ ಕೆಟಗರಿ 3Bಯಲ್ಲಿ ಇದೆ. ಬಟ್ ಈ ಲಿಂಗಾಯತ್ ಹಡಪದಿಂದ ನಮಗೆ ಮೋಸ ಆಗ್ತಾ ಇದೆ. ಅವರು ಮೊನ್ನೆ ಅವರು ಸ್ವಾಮೀಜಿ ಅವರು ಹೇಳ್ತಾ ಇದ್ದಾರೆ ಬಹಿರಂಗವಾಗಿ, ಅವರು ರಾಜ್ಯಾಧ್ಯಕ್ಷರು ಕೂಡ ಸಿದ್ದಪ್ಪನವರು ಹೇಳ್ತಾ ಇದ್ದಾರೆ, ನೀವು ಸಮೀಕ್ಷೆಯಲ್ಲಿ ಹಡಪದ ಅಂತ ಬರೆಸಿಕೊಳ್ಳಿ. ಯಾಕಂದರೆ ಅವರು ಕೆಟಗರಿ 2 ಎಲ್ಲಿ ಬರ್ತಾರೆ ಅವಾಗ ಹಡಪದ ಅಂತ ಬರ್ಸ್ಕೊಂಡಾಗ, ಹಡಪದ ಅಂತ ಬರ್ಸ್ಕೊಂಡಾಗ ಕೆಟಗರಿ 2 ಎಲ್ಲಿ ಬರ್ತಾರೆ. ಕೆಟಗರಿ 2 ಎನ್ನು ಮಿಸ್ಯೂಸ್ ಮಾಡ್ಕೊಂತ ಒಂದು ಕೆಲಸ ಅವ್ರು ಮಾಡಾಕತ್ತಾರ. ಸರ್ಕಾರಕ್ಕೂ ಮೋಸ ಮಾಡ್ತಾರೆ, ನಮ್ಮ ಸಮಾಜಕ್ಕೂ ಮೋಸ ಮಾಡ್ತಾ ಇದ್ದಾರೆ. ಲಿಂಗಾಯತ ಹಡಪದ ಅಂತ ಬರ್ಸ್ಕೊಂಡಾಗ ಕೆಟಗರಿ 3Bಯಲ್ಲಿ ಹೋಗ್ತಕ್ಕಂಥ ಸಮಾಜ ಇವತ್ತು ನಮ್ಮನ್ನು ಮೋಸ ಮಾಡಿ ಕೆಟಗರಿ 2 ಎಲ್ಲಿ ಹಡಪದಂತ ಬರೆಸ್ಕೊಳ್ಳಿ ಅನ್ನೋದು ಒಂದು ಕರೆಯನ್ನು ನೀಡಿದ್ದಾರೆ. ಈ ಕರೆಗೆ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಸ್ವಾಮೀಜಿಯವ್ರ ಜೊತೆಗೆ ಮತ್ತು ರಾಜ್ಯಾಧ್ಯಕ್ಷರ ಜೊತೆಗೆ ಈಗಾಗಲೇ ಸಂಭಾಷಣೆಯನ್ನು ಮಾಡಿದ್ದೀವಿ ನಾವು ಫೋನ್ ಮುಖಾಂತರ. ನಾವು ಇದರ ವಿರುದ್ಧ ಉಗ್ರ ಹೋರಾಟ ಮಾಡಬೇಕಾಗ್ತದೆ ಕರ್ನಾಟಕದಾದ್ಯಂತ. ನಮ್ಮನ್ನು ಮೋಸಗೊಳಿಸೋಂಥ ಕೆಲಸ ನೀವು ಮಾಡಬಾರ್ರಿ. ದಯಮಾಡಿ ನಿಮ್ಮ ಜಾತಿ ಏನಾದ ಆ ಜಾತಿಯನ್ನೇ ನೀವು ಬರೆಸಿಕೊಳ್ಳುವಂಥ ಕೆಲಸ ಮಾಡಿರಿ. ಲಿಂಗಾಯತ ಹಡಪದ ಅಂದರೆ ನೀವು ಲಿಂಗಾಯತ ಹಡಪದ ಅಂತಲೇ ಬರ್ಸಿ, ಬರೀ ಹಡಪದ ಅಂತ ಬರ್ಸ್ಕೊಂಡು 2 ಎದಾಗ ಬಂದು ಈ ರೀತಿ ಮೋಸ ಮಾಡೋದು ತಪ್ಪಾಗ್ತದೆ ಅನ್ನೋದು ನಮ್ಮ ಒಕ್ಕೂರಿನ ಒಂದು ಇದಿದೆ. ಯಾಕಂದ್ರೆ ನನ್ನ ತಂದೆ ಹೆಸರು ಯಾರಪ್ಪ ಅಂದರೆ ನನ್ನ ತಂದೆ ಹೆಸರು ನಾನು ಹೇಳ್ತೇನೆ, ಬೇರೆಯವ್ರ ಹೆಸರು ಹೇಳಂಗಿಲ್ಲ. ಯಾವಾಗ ನೀವು ಲಿಂಗಾಯತ ಹಡಪದ ಅಂತಲೇ ಪ್ರತ್ಯೇಕ ಪಂಗಡ ಮಾಡ್ಕೊಂಡಾಗ ಹೇಳೋದು ತಪ್ಪಾಗ್ತದೆ.
ಈಗ ನಮ್ಗೆ ಹಡಪದ ಹಡಪದ ಅಂತ ಹೇಳಿಗೇಸಿ ಎಲ್ಲ ಜನಸಂಖ್ಯೆ, ನಮ್ಮ ಜನಸಂಖ್ಯೆನೇ ಅವರು ಅಳತೆ ಮಾಡ್ಕೊಂಡು ಜನಸಂಖ್ಯೆ ಹೆಚ್ಚಿಗೆ ತೋರ್ಸಲಕತ್ತಾರೆ.
ಇದು ಕೆಟಗರಿ, ಇದು ಸವಿತಾ ಸಮಾಜ.
ಈಗ ನಾವೇನದ ಹಿಂದೂ ಸವಿತಾ ಅಂತ ನಮ್ಮ ಹೆಸರು ಬರ್ಬೇಕು. ಈಗ ನಮ್ಮ ಕಾಸ್ಟ್ ಹಿಂದೂ ಸವಿತಾ ಅಂತ ಬಂದರೆ ನಮ್ಗೆ ಒಳ್ಳೇದಾಗ್ತದೆ. ಈಗ ಏನದ ಹಿಂದೂ ನಾವೇನು ಹಿರಿಯರು ಎಲ್ಲ ಬರ್ಸ್ಕೊಡ್ತಾ ಹೋಗಿ ಹಡಪದ ಹಡಪದ ಹಿಂದೂ ಹಡಪದ ಅಂತ ಬರ್ಸಿದ್ದು ಅವ್ರು ಏನದ ಲಿಂಗಾಯತ ಹಡಪದ ಅಂತ ಬರ್ಸ್ಕೊತ ಹೊಂಟಿದ್ರು. ಈಗ ನಮ್ಮ ಹೆಸರೇ ತೊಗೊಂಡು ಹಿಂದೂ ಹಡಪದ ಅಂತ ಬರ್ಸಿ ನಮಗೆ ಮೋಸ ಮಾಡಕತ್ತಾರ. ಈಗಾದ್ರೆ ಜಗತ್ತಿನಾಗನ ಆಗ್ಯದ ರೀ, ಬೆಂಗಳೂರಾಗನ ಆಗ್ಯದ ನಮ್ಮ ಹೆಸರು ಹಿಂದೂ ಸವಿತಾ ಅಂತ ಆಗ್ಯದ. ಹಿಂದೂ ಸವಿತಾ ಅಂತೆ ನಮ್ಮ ಹೆಸರು ಬರಬೇಕು ಅಂತ ನಿಮಗೆಲ್ಲರಿಗೂ ಧನ್ಯವಾದ.
ಈಗ ನೀವು ಸಮೀಕ್ಷೆ.